ಖಳನಟ ಆಗ್ತೀರಿ, ಇನ್ನೆಲ್ಲೋ ಅಪ್ಪ ಆಗ್ತೀರಿ, ಇನ್ನೆಲ್ಲೋ ದುಷ್ಟ ಅಪ್ಪ ಆಗ್ತೀರಿ, ಭ್ರಷ್ಟ ಅಧಿಕಾರಿ ಆಗ್ತೀರಿ.
ಎಲ್ಲರ ಅಪ್ಪನಾಗಿರ್ತೀನಿ. ಎಲ್ಲರ ಅಪ್ಪ ಅಂದರೆ ಇಲ್ಲ ಹೀರೋಯಿನ್ ಅಪ್ಪ, ಇಲ್ಲ ವಿಲನ್ ಅಪ್ಪ.
ಬಹುಶಃ ತಂದೆಗೆ ಮಗನು ಪೊಲೀಸ್ ಮಾಡ್ಬೇಕಂತ ಇತ್ತೇನೋ ಗೊತ್ತಿಲ್ಲ.
ಪೊಲೀಸ್ ಅನ್ನೋದ್ರಲ್ಲೆಲ್ಲ ಅಂದರೆ ಒಟ್ಟು ವ್ಯವಸ್ಥೆನೇ ಹಾಳಾಗ್ತಾ ಇದೆ. ತಂದೆನೇ ಹೇಳಿದ್ದು ಸರ್ ಹೋಗೋದು ಬೇಡ ಅಂತ. ಪೊಸೆಸಿವ್ನೆಸ್ ಇರುತ್ತೆ ಯಾರಿಗೇ ಆದ್ರೂ ಅಷ್ಟೇ. ಸಂಜೆ ಅವರು ಅವನು ಕಸ ಗುಡಿಸ್ತಾ ಇರ್ತಾನೆ, ಸ್ಟೇಜ್ ಲೈಟ್ ಆನ್ ಆದ್ರೆ ಅವನು ರಾಜ ಆಗ್ತಾನೆ.
ಸ್ಟೇಜ್ ಮೇಲೆ ಬಂದ್ರೆ ರಾಜ.
ಸಿನಿಮಾದಲ್ಲಿ ಆಗಲ್ಲ, ನೀವು ಪ್ರತಿ ಶಾಟ್ ಕೂಡ ಭಯ ಇರುತ್ತೆ ಸರ್. ಅವ್ನು ಕಾಫಿ ತಂದು ಕೊಡ್ಲಿಲ್ಲ ಅಂತಂತ ಬೇಜಾರು ಮಾಡ್ಕೊಂಡು ಬಂದ್ರು ಆ ಬೇಜಾರು ಫ್ರೇಮಲ್ಲಿ ಕಾಣಿಸ್ತದೆ.
ನಾಟಕ ಆದ್ರೆ ಅಲ್ಲೇ ನಿಮಗೆ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಒಬ್ಬ ನಟನಾಗದೆ ಹೋಗಿದ್ದಿದ್ರೆ Balraj Wadi ಏನಾಗ್ತಾ ಇತ್ತು?
ನನ್ನ ಒಂದು ಗುಣ ಏನಂದ್ರೆ ಯಾವಾಗಲೂ ಕೆಲಸ ಹುಡುಕೊಂಡು ಏನೋ ಒಂದು ಮಾಡ್ತಾರೆ ಅಷ್ಟೇ.
ಇಲ್ಲಿ ಬದುಕು ಕಟ್ಕೊಳ್ಳೋದು ಕಷ್ಟ ಅಂತ ಏನಾದ್ರು ಅನಿಸ್ತಾ ಆರಂಭದಲ್ಲಿ?
ಮೂಲಭೂತವಾಗಿ ನಾನು ಯಾರೋ ಗುರುತಿಸ್ಲಿ ಅಂತ ನಾನು ಸಿನಿಮಾ ಮಾಡ್ದನಲ್ಲ, ಆರ್ಗ್ಯಾನಿಕ್ ಆಗಿ ನಾನು ಉಳಿದ್ಬಿಟ್ಟೆ ಸರ್.
ತಂದೆಗೆ ಮಗನು ಪೊಲೀಸ್ ಮಾಡ್ಬೇಕಂತ ಇತ್ತೇನೋ ಗೊತ್ತಿಲ್ಲ, ಆದ್ರೆ ರಿಯಲ್ ಲೈಫಲ್ಲಿ ಆಗ್ಲಿಲ್ಲ. ನೀವು ರಿಯಲ್ ಲೈಫ್ನಲ್ಲಿ ಪೊಲೀಸ್ ಆಗಿನೇ ಜಾಸ್ತಿ ಅಬ್ಬರಿಸಿದ್ರಿ ಅನ್ಸುತ್ತೆ. ಬಹುಶಃ ಪೊಲೀಸ್ ಪಾತ್ರಗಳೇ ಹುಡ್ಕೊಂಬಂದಿದೆ, ಅದು ಹೇಗೆ ಅಂತ?
ಇಲ್ಲ ಸರ್, ನನಗೆ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜಲ್ಲಿ ಎನ್ರೋಲ್ ಮಾಡಿದಾಗ ಪೊಲೀಸ್ಗೂ ಬಂದಿತ್ತು.
ಓ
ನಮ್ಮ ತಂದೆನೇ ಬೇಡ ಅಂತಂತ ನಿಲ್ಲಿಸಿದ್ರು.
ಹ್ಮ್
ಅಂದರೆ ಪೊಲೀಸ್ ಅನ್ನೋದ್ರಲ್ಲೆಲ್ಲ ಅಂದರೆ ಒಟ್ಟು ವ್ಯವಸ್ಥೆನೇ ಹಾಳಾಗ್ತಾ ಇದೆ, ಹಾಗಾಗಿ ನೀನು ಅಲ್ಲೋಗಿ ಇನ್ನೇನು ಇದು ಮಾಡೋದು ಬೇಡ ಬೇಡ.
ಹ್ಮ್ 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 ತಂದೆನೇ ಹೇಳಿದ್ದ?
ತಂದೆನೇ ಹೇಳಿದ್ದು ಸರ್ ಹೋಗೋದು ಬೇಡ ಅಂತ.
ಸ್ಟ್ರಿಕ್ಟ್ ಅಪ್ಪ.
ಸ್ಟ್ರಿಕ್ಟ್ ಅಪ್ಪ ಅನ್ನೋದಕ್ಕಿಂತ ಹೆಚ್ಚಿಗೆ ಆ ಪೊಲೀಸ್ ವ್ಯವಸ್ಥೆ ಒಳಗಡೆ ದಿನೇ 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 ಅದರ ಸತ್ವ ಮತ್ತು ತಾತ್ವಿಕತೆನ ಕಳ್ಕೊಳ್ತಾ ಇದ್ದ ಇದೆ.
ಗೊತ್ತಿರ್ತದಲ್ಲ. ಹ್ಮ್
ಬೇಡ ಅನ್ನೋ ನಿಟ್ಟಿನಲ್ಲಿ ಅವರು ಹೇಳಿದ್ರು.
ಬೇಡ ಅಂತ ಅವರ
ನಮಗೂ ಅದೇನಿರಲಿಲ್ಲ, ಆಯ್ತು ಅವ್ರು ಬೇಡ ಅಂದರು ಬೇಡ ಅಂತ ಅಂತ ಅಂತಂತ ಅಷ್ಟೇ ಮುಗೀತು.
ಹ್ಮ್ ಬೇಡ ಅಷ್ಟೆ. ಸೊ ಬಹುತೇಕ ನಿಮ್ಮನ್ನ ಅರಸಿ ಬಂದಿದ್ದು ನೆಗೆಟಿವ್ ಶೇಡ್ ರೋಲೇ ಅಂತ ನೀವು ಮಾಡಿದ ಎಷ್ಟು ಸಿನಿಮಾಗಳಲ್ಲಿ?
ಇಲ್ಲ ಇಲ್ಲ ಸರ್, ನನಗೆ ಅಂದರೆ ಆ ರೀತಿ ಎಲ್ಲರೂ ಆ ರೀತಿ ಒಂದು ಹೇಳ್ತಾರೆ ಅಂದರೆ ನೆಗೆಟಿವ್, ನನಗೆ ಎಲ್ಲವೂ ಸಮಾನವಾಗಿ ಬಂದಿದೆ ಪಾತ್ರಗಳು.
ಹಾಂ ಹ್ಮ್ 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 ಹ್ಮ್
ಅಂದರೆ ಒಳ್ಳೆತನನೂ ಬಂದಿದೆ, ಕೆಟ್ಟ ಅಪ್ಪನೂ ಬಂದಿದೆ, ಒಳ್ಳೆ ಅಪ್ಪನೂ ಬಂದಿದೆ, ವಿಲನ್ ಶೇಡ್ ಅಂತಂಥದ್ದು ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೆಚ್ಚು ಪಾತ್ರಗಳೇನಂತಂದರೆ ಎಲ್ಲರ ಅಪ್ಪನಾಗಿರ್ತೀನಿ.
ಹ್ಮ್
ಎಲ್ಲರ ಅಪ್ಪ ಅಂದರೆ ಇಲ್ಲ ಹೀರೋಯಿನ್ ಅಪ್ಪ, ಇಲ್ಲ ವಿಲನ್ ಅಪ್ಪ.
ಹ್ಮ್ ಇಲ್ಲ ಹೀರೋ ಅಪ್ಪ. ಹಾಂ
ಹೀರೋ ಅಪ್ಪ ಆಗಿರೋದು ಕಡಿಮೆ ಸರ್, ಕೆಲವೇ ಕೆಲವೊಂದು.
ಹ್ಮ್ ಹೀರೋಯಿನ್ ಅಪ್ಪನೇ ಜಾಸ್ತಿ.
ಹೀರೋಯಿನ್ ಅಪ್ಪನೇ ಸಹಜವಾಗಿ ಹೀರೋಯಿನ್ ಅಪ್ಪ ಹೀರೋಗೆ ವಿಲನ್ ಆಗಿ ಇರ್ತಾನೆ, ಕಾಮನ್.
ಹ್ಮ್ <laughs> ಕಾಮನ್. ಹೌದು.
ಸೊ ಹಾಗಾಗಿ ವಿಲನಿಶ್ ಅನ್ನೋ ಇದರನ್ನೇ ತೋರಿಸಿದೆ, ಅದನ್ನು ನನ್ನನ್ನು ಗುರ್ಸಕ್ಕೆ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ಬಟ್ ಒಂದೇನು ಅಂತಂದರೆ ನನಗೆ ಇದುವರೆಗೂ ಅನಿಸಿರೋದು, ಅವನು ವಿಲನ್ ಅಂತ ಅವ್ರು ಹೇಳಿದ್ರು ಕೂಡ, ವಿಲನ್ ಅಂತ ಇಲ್ಲ ಇದು ವಿಲನ್ ಕ್ಯಾರೆಕ್ಟರ್ ಅಂತ ಹೇಳಿದ್ರು ಕೂಡ ಅವನ ಅಪ್ಪನೇ ಅವನು.
ಹ್ಮ್ ಕರೆಕ್ಟ್.
ಅವನಿಗೊಂದು ತಾ ಮಗಳ ಮೇಲಿನ ಪ್ರೀತಿ, ಕಾಳಜಿ, ಆಮೇಲೆ ಪೊಸೆಸಿವ್ನೆಸ್ ಇರುತ್ತೆ.
ಕಾಳಜಿ, ಕರೆಕ್ಟ್.
ಯಾರಿಗೇ ಆದರೂ ಅಷ್ಟೇ ಸಿಟ್ಟು ಸೆಡವು.
ಅವೆಲ್ಲವೂ ಇದ್ದೇ ಇರ್ತದೆ. ಸೊ ಅದನ್ನು ಹಿತಮಿತವಾಗಿ ಹೇಗೆ ಅದನ್ನು ಹ್ಯಾಂಡಲ್ ಮಾಡಬೇಕು, ಎಷ್ಟಕ್ಕೆ ಅಷ್ಟನ್ನ ಇಟ್ಕೊಳ್ಬೇಕು.
ಹ್ಮ್.
ತುಂಬ ಕ್ರೂರಿನೂ ಆಗೋಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಈಗ ಸಮಾಜದಲ್ಲಿ ತುಂಬ ಕ್ರೂರಿಗಳ ತುಂಬ ಕ್ರೂರಿಗಳೇನು ಇರಲ್ಲ ಸರ್.
ನಿಜ.
ಒಂದು ತೊಂಬ ನೂರು ನೂರಲ್ಲಿ ಒಂದು ತೊಂಬತ್ತು ಭಾಗ ತೊಂಬತ್ತು ಜನ ಒಳ್ಳೆಯವರೇ ಇರ್ತಾರೆ.
ಇರ್ತಾರೆ. ಹೌದು.
ಒಂದೇ ಭಾಗ ಕ್ರೂರಿಗಳು ಅಂತ ನಮಗೆ ಗೊತ್ತಾಗ್ತಿರುತ್ತೆ.
ಹ್ಮ್.
ಇನ್ನು ನೋಡಿದ್ರೆ ತೊಂಬತ್ತೊಂಬತ್ತು ಜನ ಕ್ರೂರಿಗಳೇ ಒಳಗಡೆ ಆಂತರ್ಯದಲ್ಲಿ, ಪ್ರತಿಯೊಬ್ಬ ಮನುಷ್ಯನ ಒಳಗಡೆನೂ ಅದಿರ್ತದೆ. ಬಟ್ ಅವನು ಆ ಸಂದರ್ಭ ಬರದೇ ಇರೋ ಹಾಗೆ ವ್ಯವಸ್ಥೆ ಇರಬೇಕು, ಸಮಾಜ ಇರಬೇಕು. ಆ ವ್ಯವಸ್ಥೆ ಮತ್ತು ಸಮಾಜ ಅವನನ್ನು ಒಳಗಡೆ ಕ್ರೂರ ಕ್ರೂರತ್ವವನ್ನು ಜಾಗೃತಗೊಳಿಸಿ ಅವನು ಕ್ರೂರಿ ಆಗಿಬಿಡ್ತಾನೆ.
ಹೌದು. ಹ್ಮ್.
ಹಾಗಾಗಿ ನಾವು ಎಚ್ಚರ ವಹಿಸಬೇಕು ವಹಿಸ್ಬೇಕಾಗಿರೋದು ಎಲ್ಲಿ ಅಂತಂದರೆ, ಅವನು ಕ್ರೂರಿ ಆಗದೇ ಇರೋ ರೀತಿ ನಾವು ನೋಡ್ಕೊಳ್ಬೇಕು.
ಕರೆಕ್ಟ್.
ವಿಶೇಷವಾಗಿ ನಮ್ಮ ಮಾಧ್ಯಮದವರು ನಾವು ಕ್ರೂರಿ ಆಗದಿದ್ದಂಗೆ ನೋಡ್ಕೊಳ್ಬೇಕು. ಸೊ ನಾನೇನು ಮಾಡ್ತೀನಿ, ತೊಂಬತ್ತೊಂಬತ್ತು ಜನ ಏನಿದ್ದಾರೋ ಅದರೊಳಗಡೆ ಇರೋದನ್ನ ಹ್ಯಾಂಡಲ್ ಮಾಡೋಕ್ಕೆ ಅದನ್ನು ಪ್ರಯತ್ನ ಮಾಡ್ತೀನಿ ಸರ್.
ಹ್ಮ್. ಮಾಡ್ತೀರ. ಸರ್, ನೀವು ರಂಗಭೂಮಿ ಮತ್ತು ಸಿನಿಮಾ ಎರಡನ್ನೂ ಕೂಡ ನೋಡಿದಿರಿ. ಈ ಎರಡು ಮಜಲು ನಿಮಗೆ ಗೊತ್ತು. ಸೊ ನಿಮಗೆ ಕಂಫರ್ಟ್ ಝೋನ್ ಅಂತ ಬಂದಾಗ ಯಾವುದು ಸರ್?
ಕಂಫರ್ಟ್ ಕಂಫರ್ಟ್ ಝೋನ್ ಅನ್ನೋದು ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ ಸರ್. ಯಾಕಂತಂದರೆ ಕೆಲಸ ಅಂದರೆ ಎಲ್ಲವೂ ಕೆಲಸವೇ.
ಹ್ಮ್. ಅಲ್ಲ, ಆದರೆ ಒಂದು ವ್ಯತ್ಯಾಸಗಳಿರ್ತವೆ. ರಂಗಭೂಮಿಯ ಚಟುವಟಿಕೆ ಬೇರೆ, ಸಿನಿಮಾ ಚಟುವಟಿಕೆ ಬೇರೆ. ಸಿನಿಮಾದಲ್ಲಿ ಚೌಕಟ್ಟು ಹಾಕ್ತಾರೆ, ನಿಮಗೆ ರಂಗಭೂಮಿ ಚೌಕಟ್ಟೇ ಇಲ್ಲ, ವೇದಿಕೆ. ಆ ಆ ಅರ್ಥದಲ್ಲಿ ಹೇಳಿ.
ಹೌದು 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 ಹೌದು.
ಹ್ಮ್.
ಅದು ಒಂದೇನಂತಂದರೆ ರಂಗಭೂಮಿಲಿ ತುಂಬ ಜವಾಬ್ದಾರಿ ಇರ್ತದೆ ಸರ್.
ಹಾಂ ಹಾಂ.
ಸಿನಿಮಾದಲ್ಲಿ ನಮಗೆ ಆ ರೀತಿ ಜವಾಬ್ದಾರಿ ಇರಲ್ಲ, ಅಷ್ಟೇ.
ಅವ್ರು ಹೇಳಿದ್ದಷ್ಟೇ ಮಾಡೋದು. ಹಾಂ.
ಅಂದರೆ ಈಗ ರಂಗಭೂಮಿಯಲ್ಲಿ ನಾವು ಮಾಡಿದಾಗ ಒಟ್ಟಂದರದಲ್ಲಿ ನಾವು ಕೆಲಸ ಮಾಡಬೇಕಾಗತ್ತೆ. ನಾವು ಒಂದೇ ಕೆಲಸ ಮಾಡಲ್ಲ, ನಾನು ಅಭಿನಯ ಒಂದೇ ಮಾಡಲ್ಲ.
ಹ್ಮ್.
ಅದರಲ್ಲಿ ಸ್ಟೇಜ್ ಕಸನೂ ಗುಡಿಸ್ಬೇಕಾಗತ್ತೆ, ಮೇಲೆ ಲೈಟು ಕಟ್ಟಬೇಕಾಗತ್ತೆ, ಟಿಕೆಟು ಹರಿಬೇಕಾಗತ್ತೆ, ಟಿಕೆಟ್ ಕೊಡೋಕೆ ಮನೆ ಮನೆಗೂ ಹೋಗ್ಬೇಕಾಗತ್ತೆ,
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಊಟನೂ ತರಬೇಕಾಗತ್ತೆ, ಮೊಳೆನೂ ಹೊಡಿಬೇಕಾಗತ್ತೆ, ಸೆಟ್ಟಲ್ಲಿ ಎಲ್ಲನೂ ಕಲಿಸ್ಕೊಡುತ್ತೆ ಸರ್.
ಬಟ್ ಎಲ್ಲವನ್ನೂ ಕಲಿಸ್ಕೊಡುತ್ತೆ ರಂಗಭೂಮಿ. ಓಕೆ.
ಕಲಿಸ್ಕೊಡು ಕಲಿಸ್ಕೊಡುತ್ತೆ, ನಾವು ಕಲಿಬೇಕು.
ನಿಜ. ಹಾಂ.
ಸೊ ಎಲ್ಲ ಮಾಡಿದ್ಮೇಲೆ ಸಂಜೆ ಬಂದ ತಕ್ಷಣ ನಾವು ರಾಜ ರಾಜ ಆಗ್ತಿರ್ತೀವಿ. ಸಂಜೆಯವರು ಅವನು ಕಸ ಗುಡಿಸ್ತಾ ಇರ್ತಾನೆ, ಸ್ಟೇಜಿಗೆ ಬಂದ ತಕ್ಷಣ ಲೈಟ್ ಆನ್ ಆದರೆ ಅವನು ರಾಜ ಆಗ್ತಾನೆ.
ಸ್ಟೇಜ್ ಮೇಲೆ ಬಂದ್ರೆ ರಾಜ. ವಾವ್!
ಸೊ ಈ ರೀತಿ ಜವಾಬ್ದಾರಿ ಇರ್ತದೆ, ಮತ್ತು ಅಲ್ಲಿ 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 ಸಂಪೂರ್ಣವಾದಂಥ ತೊಡಗಿಸಿಕೊಳ್ಳುವಿಕೆ ಇರ್ತದೆ ಸರ್ ನಮಗೆ.
ಹ್ಮ್ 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 ಹ್ಮ್.
ಸಿನಿಮಾದಲ್ಲಿ ಹಾಗೆ ಬರಲ್ಲ. ಯಾಕಂತಂದರೆ ನಾಟಕ ಇನ್ನೂ ಅದು ನಾಟಕವಾಗೇ ಉಳ್ಕೊಂಡಿದೆ. ಸಿನಿಮಾ ಬಂದ ತಕ್ಷಣ ಇಂಡಸ್ಟ್ರಿ ಆಗ್ಬಿಡ್ತದೆ ಅದು ವ್ಯಾಪಾರ.
ವ್ಯಾಪಾರ.
ವ್ಯಾಪಾರದ ಒಳಗಡೆ ಏನು ಎಲ್ಲರೂ ಒಂದೊಂದೊಂದು ಅವ್ರ ಸ್ಥಾನಗಳು ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ಆ ಸ್ಥಾ ಅವರು ಅದೇ ಕೆಲಸಗಳನ್ನ ಮಾಡ್ತಾ ಇರ್ತಾರೆ, ಅದನ್ನೇ ಮಾಡಬೇಕು.
ಮಾಡಬೇಕು ಮಾಡಬೇಕು.
ಈಗ ನಮಗೆ ಅಭಿನಯ ಅಂತಂದಮೇಲೆ ನಮಗೆ ಅಭಿನಯದ ಒಂದೇ ಕೆಲಸ ಇರ್ತದೆ ಅಲ್ಲಿ, ಅಭಿನಯ ಮಾಡೋದಷ್ಟೇ.
ಹ್ಮ್.
ನಾವು ಅದಕ್ಕಷ್ಟೇ ನಾವು ಏಕಾಗ್ರತೆನ ಕೊಟ್ಟು ನಾವು ಹೋಗಬೇಕು. ಆಮೇಲೆ ಇನ್ನೊಂದೇನು ಇದು ಅಂದರೆ, ನಮಗೆ ರಂಗಭೂಮಿಯಲ್ಲಿ Show ಶುರು ಆಗೋಕ್ಕೂ ಮೊದಲೇ ರಿಹರ್ಸಲ್ ಎಲ್ಲ ಮಾಡಿ ಮಾಡಿ ನಾವು ಪಕ್ವವಾಗಿರ್ತೀವಿ.
ಹ್ಮ್.
ಒಂದು ಭಯ ಅಂತೂ ಇರ್ತದೆ ನಮಗೆ, ಆದರೆ ಅಷ್ಟು ಭಯ ಇರಲ್ಲ, ಭಯ ಎಲ್ಲ ಹೋಗ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್.
ರಿಹರ್ಸಲ್ ಮಾಡ್ತಾ ಮಾಡ್ತಾನೆ ಹೋಗಿ, ಆಮೇಲೆ ಟೆಕ್ನಿಕಲ್ ರಿಹರ್ಸಲ್ ಅಂತ ಮಾಡಿರ್ತಾರೆ, ಲೈಟಿಂಗ್ ರಿಹರ್ಸಲ್ಸ್ ಅಂತ ಮಾಡಿರ್ತಾರೆ, ರನ್ ಥ್ರೂ ಅಂತಂತ ದಿನ ಮಾಡಿಸ್ತಾ ಇರ್ತಾರೆ.
ಹೌದು. ಮಾಡ್ ಹ್ಮ್ ಹ್ಮ್ ಹ್ಮ್.
ಇವೆಲ್ಲ ಆಗಿ ನಮಗೆ ಭಯ ಹೋಗ್ಬಿಟ್ಟಿರ್ತದೆ ಸ್ಟೇಜ್ ಮೇಲೆ.
ಮಾಡಿಸ್ತಾ ಇರ್ತಾರೆ. ಹ್ಮ್.
ಆದರೆ ಸಿನಿಮಾದಲ್ಲಿ ಆಗಲ್ಲ, ನೀವು ಪ್ರತಿ ಶಾಟು ಕೂಡ ಭಯ ಇರ್ತದೆ ಸರ್.
ಆ ಆ ಕ್ಷಣಕ್ಕೆ ತಯಾರಾಗಬೇಕು.
ನನಗಂತೂ ಭಯ ಇರ್ತದೆ. ಆ ಕ್ಷಣಕ್ಕೆ ತಯಾರಾಗಬೇಕು.
ಹ್ಮ್.
ಆಮೇಲೆ ನಿಮ್ಮ ಮೇಲೇ ಕ್ಯಾಮ್ರಾ ಇರ್ತದೆ, ನೀವು ಒಂದು ಚೂರು ನೀವು ಡಿಸ್ಟರ್ಬ್ ಆಗಂಗಿಲ್ಲ.
ಹ್ಮ್.
ನೀವು ಇಷ್ಟೇ ಒಳಗಡೆ ಅಪ್ಪ ಅಂದರೆ ನೀವು ಶಾರ್ಟ್ ಒಳಗಡೆ ಬರುವಾಗಲೂ ಕೂಡ ನೀವು ಡಿಸ್ಟರ್ಬ್ ಆಗದೆ ಯಾವುದೋ ಫೋನ್ ಮಾತಾಡಿ, ಇನ್ಯಾರ ಜೊತೆ ಏನೋ ಮಾಡಿ, ಇನ್ನೇನೋ ಗಲಾಟೆ ಮಾಡ್ಕೊಂಡು ಅಥವಾ ಇನ್ನೇನೋ ಮಾಡಿ, ಅವ್ನು ಕಾಫಿ ತಂದು ಕೊಡಲಿಲ್ಲ ಅಂತಂತ ಬೇಜಾರು ಮಾಡ್ಕೊಂಡು ಬಂದರು ಆ ಬೇಜಾರು ಫ್ರೇಮಲ್ಲಿ ಕಾಣಿಸ್ತಾ ಇರ್ತದೆ.
ಹ್ಮ್. ಫ್ರೇಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಎಲ್ಲವನ್ನೂ ತಲೆಯಿಂದ ತೆಗೆದಾಕಿ ಇವನು ಭಾಳ ನಿರ್ಮಲವಾಗಿ ಆ ಪಾತ್ರವನ್ನೇ ಆಲೋಚಿಸಿ ಬಂದಾಗ ಮಾತ್ರ ಅವನ ಪಾತ್ರನ ಮಾಡಬಲ್ಲ ಸರ್, ನಿರರ್ಗಳವಾಗಿ ಮಾಡಬಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ಆಮೇಲೆ ಆ ಮಾಡ ಮಾಡ್ತಾ ಇದ್ದಾಗಲೇ ಅವನು ನೆಕ್ಸ್ಟು ಇವ್ರು ಯಾವ ಶಾರ್ಟ್ ಇಡ್ತಾರೆ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಆ ಕಂಟಿನ್ಯೂಟಿಗಳನ್ನ ನೆನಪಲ್ಲಿ ಇಟ್ಕೊಳ್ಬೇಕಾಗತ್ತೆ.
ಕರೆಕ್ಟ್.
ಕೆಲವೊಮ್ಮೆ ಕಂಟಿನ್ಯೂಟಿ ಮಿಸ್ ಆಗೋ ಸಾಧ್ಯತೆಗಳಿರ್ತದೆ. ಈಗ ಕಂಟಿನ್ಯೂಟಿ ಡೈರೆಕ್ಟರ್ ಅಂತಲೇ ಇರ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ಗಳಿರ್ತಾರೆ, ಅವರು ಕೆಲವೊಮ್ಮೆ ಮಿಸ್ ಮಾಡ್ಬೋದು.
ಹ್ಮ್. ಹೌದು.
ಬಟ್ ಇವನು ಆದಷ್ಟು ಜಾಗೃತನಾಗಿರಬೇಕಾಗುತ್ತೆ.
ಹ್ಮ್. ಆ ಸೀನಲ್ಲಿ ಇತ್ತು, ಇಲ್ಲಿ ಇಲ್ಲ.
ಇಲ್ಲ, ಹಾಗಾಗಿ ತುಂಬ ಜವಾಬ್ದಾರಿಯಿಂದ ಇರ್ತದೆ.
ಕರೆಕ್ಟ್. ನಟನಿಗೆ ವ್ಯಕ್ತಿ.
ಇಲ್ಲಿ ಕಂಫರ್ಟಬಲ್ ನಾಟಕನೇ ಕಂಫರ್ಟಬಲ್ ಅನಿಸ್ತಾ ಇರ್ತದೆ ಅಭಿನಯಿಸ್ಬೇಕಾದ್ರೆ.
ಅದೇ ಅದೇ ಅಲ್ವಾ? ಹ್ಮ್.
ಸಿನಿಮಾ ಜವಾಬ್ದಾರಿ ಸರ್, ತುಂಬ ಜವಾಬ್ದಾರಿ, ತುಂಬ ಜವಾಬ್ದಾರಿ.
ಸ್ವಲ್ಪ ಕರೆಕ್ಟ್. ಜೊತೆ ಗಮನಿಸ್ತಾ ಇರ್ತಾರೆ ಎಲ್ರನ್ನೂ.
ಹೌದು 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 ಹೌದು.
ಈ ಸಿನಿಮಾಗೆ ಬಂದಮೇಲೆ ಸಸ್ಟೈನ್ ಆಗೋದು ತುಂಬ ಕಷ್ಟ ಅಥವಾ ಇಲ್ಲಿ ಬದುಕು ಕಟ್ಕೊಳ್ಳೋದು ಕಷ್ಟ ಅಂತ ಏನಾದರೂ ಅನಿಸ್ತಾ ಆರಂಭದಲ್ಲಿ ಅಂತ?
ಇಲ್ಲ, ನನಗೆ ಯಾವ ರೀತಿ ಯಾವುದೇ ರೀತಿಯ ಅನಿಸಿಕೆಗಳು ಬರಲಿಲ್ಲ ಸರ್, ಬರಲಿಲ್ಲ ಸರ್.
ಹ್ಮ್. ಬರಲಿಲ್ಲ. ಹ್ಮ್ ಹ್ಮ್.
ಅಂದರೆ ಸಿನಿಮಾ ಶು ಸೆಕೆಂಡ್ ಇನ್ನಿಂಗ್ಸಲ್ಲಿ ಶುರು ಆಗಬೇಕಾದ್ರೆ ನನಗೊಂದು ಒಂದು ರೀತಿ ಸಹಜವಾಗಿ ಶುರು ಆಯಿತು ಸರ್. ಅದು ಶುರು ಆದದ್ದನ್ನೇ ಚಂದ.
ಓಕೆ. ಹ್ಮ್.
ನನ್ನ ಕಿರಿಯ ಗೆಳೆಯರು, ನಾವೊಂದು ವರ್ಕ್ಶಾಪ್ ಮಾಡ್ತೀವಿ ಪ್ರತಿ ವರ್ಷ, ಅಲ್ಲಿಂದ ಬಂದಂಥ ಗೆಳೆಯರು ಅವರು, ಅವರಲ್ಲಿ ಒಬ್ಬನು ನನ್ನ ಜೊತೆ ನಾಟಕ ಮಾಡಿದ್ದ, ಇನ್ನೊಬ್ಬ ನಾಟಕ ಮಾಡಿರೋ ಅವನು ಕಾವದಲ್ಲಿ ನಾವು ವರ್ಕ್ ಮಾಡ್ತಿದ್ವಿ.
ಹ್ಮ್. ಹ್ಮ್ ಹ್ಮ್.
ಇಬ್ಬರು ಸೇರಿ ಒಂದು ಸಿನಿಮಾ ತೆಗಿಬೇಕು ಅಂತ ಹೊರ್ಟ್ ಹೊರ್ಟ್ರು ಹೊರಟರು.
ಹ್ಮ್ ಹ್ಮ್. ಹ್ಮ್.
ಹೊರಟಾಗ ನನ್ನನ್ನು ಅಪ್ರೋಚ್ ಮಾಡಿದ್ರು, ಸರ್ ಒಂದು ಪಾತ್ರ ಇದೆ, ಹೀರೋಯಿನ್ ತಂದೆ ಪಾತ್ರ. ನನ್ನ ಫಸ್ಟ್ ಫಿಲಮೇ ಹೀರೋಯಿನ್ ತಂದೆ ಸೆಕೆಂಡ್ ಇನ್ನಿಂಗ್ಸಲ್ಲಿ.
ನಾನು ಅಪ್ಪ. ಹ್ಮ್ ಹ್ಮ್. ಹಂಗಾಗಿ ಎಲ್ರಿಗೂ ಅಪ್ಪ ಆಗಕ್ಕೆ ಶುರುವಾದ್ರೆ.
ಎಲ್ಲರಿಗೂ ಅಪ್ಪ ಆಗ್ಬಿಟ್ಟೆ ಸರ್, ನೀವು ಮಾಡಬೇಕು, ಆದರೆ ಗಡ್ಡ ಬಿಡಬೇಕು ಅಂತ.
<laughs> ಹ್ಮ್. ಹ್ಮ್.
ನಾನು ಯಾವಾಗಲೂ ನೀಟ್ ಶೇವ್ ಇಲ್ಲ ಅಂತಾರೆ ಈ ರೀತಿ ಫ್ರೆಂಚ್ಗೆ ಫ್ರೆಂಚ್ ಬೇರ್ಡಲ್ಲೇ ನಾನು ಜಾಸ್ತಿ ಇರ್ತಿದ್ದು.
ಹ್ಮ್.
ನನಗೆ ಸಿನಿಮಾ ಆಸಕ್ತಿ ಇರಲಿಲ್ಲ. ಮತ್ತು ಸಿನಿಮಾ ಅಂತ ಇದ್ದಂಗ್ಲೇ ಅದು ಅದೇನು ನಮಗೆ ಎಟಕ್ ಎಟಕದೇ ಇರುವಂಥದ್ದು, ಮತ್ತು ಅಲ್ಲಿ ಹೋದ್ರಲ್ಲಿ ಬೇರೆ ಬೇರೆ ರೀತಿಯಾದ ಮೇಂಟೆನೆನ್ಸ್ ಇರ್ತದೆ, ಮತ್ತೊಂದು ಮತ್ತೊಂದು ಆ ಯಾವುದೇ ಗೊಡವೆಗಿಲ್ಲದೆ ಆರಾಮಾಗಿ ನಾವು ಅಲಕ್ ನಿರಂಜನ್ ರೀತಿ ಇದ್ಬಿಡ್ಬೋದು, ನಾವು ರಂಗ ನಾವು ಹೆಂಗಿರ್ಬೋದು ಹಂಗೆ ಸ್ವತಂತ್ರವಾಗಿರ್ಬೋದು ಅಂತ ಅನ್ನೋದೊಂದಿತ್ತು.
ಕರೆಕ್ಟ್. ಹೌದು ಹೌದು ಹೌದು. ಹ್ಮ್ ಹ್ಮ್. ಬೇಡಪ್ಪ ಅದು ಸಹವಾಸ. <laughs> ಕರೆಕ್ಟ್ ಕರೆಕ್ಟ್. ಹಾಂ.
ಹಾಗಾಗಿ ನಾನು ತಪ್ಪಿಸ್ಕೊಂಡು ನೀಟಾಗಿ ಶೇವ್ ಮಾಡ್ಕೊಂಡೆ ಬರ್ತಾಯಿದ್ದೆ. ಅವ್ರಿಗೆ ಇಲ್ಲ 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 ಅಂತಲೇ. ಬಟ್ ಒನ್ ಫೈನ್ ಡೇ ಅವರು ಸಿನಿಮಾ ಮುಹೂರ್ತನೂ ಮಾಡಿಬಿಟ್ರು.
ಹ್ಮ್. ಹ್ಮ್.
ಆ ಮುಹೂರ್ತಕ್ಕೆ ಹೇಗೋ ಮಾಡಿ ನಾನು ಕರೆಸಿ ಕೆ ವಿ ರಾಜ್ ಅವ್ರು ಕ್ಲ್ಯಾಪ್ ಮಾಡಿದರು. ನಾನು ಅದು ಶಾರ್ಟಲ್ಲಿ ಮಾಡಲಿಲ್ಲ, ಅವರು ಬೇರೆಯವ್ರಿಗೆ ಕ್ಲ್ಯಾಪ್ ಮಾಡಿದ್ದು.
ಹ್ಮ್. ಹ್ಮ್.
ಅದಾದಮೇಲೆ ಓ ಇಲ್ಲೇನೋ ಇಂಟ್ರೆಸ್ಟಿಂಗ್ ಇದೆ ಅಂತ ಅಂದ್ಬಿಟ್ಟು ಗಡ್ಡ ಬಿಟ್ಟೆ.
ಹ್ಮ್.
ಗಡ್ಡ ಬಿಟ್ಟಿದ್ದದು ಒಂದು ಸಿನಿಮಾದಿಂದ ಒಂದು ಸಿನಿಮಾಕ್ಕೆ, ಒಂದು ಅಲ್ಲಿ ನೋಡಿದವರು ಬೇರೆ ಇನ್ನೊಂದು ಸಿನಿಮಾ ಕೇಳಿದ್ರು, ಅಲ್ಲಿ ನೋಡಿದ್ರು ಇನ್ನೊಂದು ಹೇಳಿದ್ರು,
ಕ್ಯಾರಿ ಆಗ್ತಾ ಬಂತು. ಹ್ಮ್. ಸಾಲ್ಟ್ ಆ್ಯಂಡ್ ಪೆಪ್ಪರು ಬೇರೆ.
ಬೇರೆ ಹಂಗೆ ಹಂಗಾಯಿತು.
ಲುಕ್ಕು. ಹ್ಮ್.
ಅದು ನನಗೆಲ್ಲೂ ಯಾವುದು ಅವಕಾಶಗಳು ಕಡಿಮೆ ಆಗೋಯ್ತು ಅನ್ನೋದಾಗಲಿ, ಅಥವಾ ಯಾರು ನನ್ನ ಗುರುತಿಸ್ತಾ ಇಲ್ಲ ಅನ್ನೋದಾಗಲಿ.
ಹ್ಮ್.
ಯಾಕಂದರೆ ಮೂಲಭೂತವಾಗಿ ನಾನು ಯಾರೋ ಗುರುತಿಸ್ಲಿ ಅಂತ ನಾನು ಸಿನಿಮಾ ಮಾಡ್ದವನಲ್ಲ, ಅಥವಾ ನಾನು ಸಿನಿಮಾ ಮಾಡಲೇಬೇಕು, ಸಿನಿಮಾ ನಟ ಆಗಬೇಕು, ನಾನು ದೊಡ್ಡ ನಟನಾಗಿ ಇನ್ನೇನೋ ಒಂದು ಸಾಧನೆ ಮಾಡಬೇಕು ಅನ್ನೋ ರೀತಿ ಯಾವುದನ್ನೇ ಇಟ್ಕೊಳ್ಳದೆ ಸಹಜವಾಗಿ ಸಾವಯವವಾಗಿ ಆರ್ಗ್ಯಾನಿಕ್ಕಾಗಿ ನಾನು ಉಳಿದ್ಬಿಟ್ಟೆ ಸರ್.
ಹ್ಮ್, ಹ್ಮ್. ಹ್ಮ್.
ಈಗಲೂ ಅದೇನೆ ಹೇಗೆ ಬರುತ್ತೆ ಅದನ್ನು ಸ್ವೀಕರಿಸ್ತಾ ಹೋಗೋದು, ಅದನ್ನು ತುಂಬ ಜವಾಬ್ದಾರಿಯಿಂದ ನಿರ್ವಹಿಸೋದು, ಗೌರವದಿಂದ ಅದನ್ನು ಕಾಪಾಡ್ಕೊಂಡು ಹೋಗೋದು.
ಈ ಹ್ಮ್. ಸ್ವೀಕರಿಸ್ತಾ ಹೋಗೋದು. ಹ್ಮ್. ಹ್ಮ್, ಹ್ಮ್. ಹ್ಮ್.
ಆ ಪಾತ್ರನೇ ಒಂದು ಗೌರವ ಇರ್ತದೆ.
ಹ್ಮ್, ಹ್ಮ್.
ಒಂದು ಪಾತ್ರ ಬಂದಾಗ ಆ ಪಾತ್ರಕ್ಕೆ ಗೌರವ ಇರ್ತದೆ. ಆ ಪಾ ಪಾತ್ರದ ಗೌರವವನ್ನು ಗಟ್ಟಿಯಾಗಿ ಜವಾಬ್ದಾರಿಯಿಂದ ನಿರ್ವಹಿಸಿದ್ರೆ ಉಳಿದೆಲ್ಲವೂ ಸರಾಗ ಆಗ್ಬಿಡುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್.
ಹ್ಮ್, ಹ್ಮ್.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.